ಆಮ್ ಆದ್ಮಿ ಪಾರ್ಟಿ ಮತ್ತು ಕರ್ನಾಟಕ ಬೆಂಗಳೂರು ಆಮ್ ಆದ್ಮಿ ಪಾರ್ಟಿ ಎಲ್ಲಾ ಕಾರ್ಯಕರ್ತರು ಮುಖಂಡರ ವತಿಯಿಂದ ಇವತ್ತು ಚರ್ಚ್ ಸ್ಟ್ರೀಟ್ ಮತ್ತು ಬ್ರಿಗೇಡ್ ರೋಡ್ ಕ್ಯಾಸ್ಟರ್ ಸ್ಟ್ರೀಟ್ ಈ ಭಾಗದಲ್ಲಿ ಜನಸಾಮಾನ್ಯರಿಗೆ ಒಂದು ಅರಿವು ಮೂಡಲಿಕ್ಕೆ ಒಂದು ಹೊಸ ಒಂದು ಅಭಿಯಾನ ಪ್ರಾರಂಭ ಮಾಡಿದೀವಿ. ಈ ಅಭಿಯಾನ ವಿಶೇಷತೆ ಏನಂದ್ರೆ, ನಮ್ಮ ಕೇಂದ್ರ ಸರ್ಕಾರ ಜನಸಾಮಾನ್ಯರ ಮೇಲೆ ಯಾವ ರೀತಿ ಟ್ಯಾಕ್ಸ್ ಹಾಕಿ ಅವ್ರಿಗೆ ಕೊಡುಗೆಗಳು ಕೊಡ್ತಾ ಇದ್ದಾರೆ ಅಂದ್ರೆ, ಮೊದಲಿಗೆ ಇವತ್ತು ಕೇಂದ್ರದ ಮೋದಿಜಿ ಟ್ಯಾಕ್ಸ್ ಅಂತೇಳಿ, ಈ ಮೋದಿಜಿ ಟ್ಯಾಕ್ಸ್ ಅಂದ್ರೆ ಗ್ಯಾಸ್ ಮೇಲೆ ಪ್ರೈಸ್ ಹೈಕ್ ಆಗಿದೆ, ಡೀಸೆಲ್ ಮೇಲೆ ಪ್ರೈಸ್ ಹೈಕ್ ಆಗಿದೆ, ಮತ್ತು ಎಲ್ಲಾ ದಿನ ಬಳಕೆಯ ವಸ್ತುಗಳ ಮೇಲೆ ಪ್ರೈಸ್ ಹೈಕ್ ಆಗಿದೆ. ಇವತ್ತು ಪೆಟ್ರೋಲ್ ಬೆಲೆ ಹೈಕ್ ಆಗಿದೆ. ಇದೆಲ್ಲ ಜಿ ಎಸ್ ಟಿ ಮೋದಿ ಅವರ ಕೊಡುಗೆ ನಮ್ಮ ಜನ ಜನಸಾಮಾನ್ಯರಿಗೆ. ಎರಡನೇ ಮುಖ್ಯವಾದ ವಿಷಯ, ಅದೇ ರೀತಿಯಲ್ಲಿ ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ ನಾವೇನು ಕಮ್ಮಿ ಇಲ್ಲ ಅಂತೇಳಿ ಇವತ್ತು ಎಲ್ಲಾ ಜನಸಾಮಾನ್ಯರಿಗೆ ಕರ್ನಾಟಕ ಸರ್ಕಾರದಿಂದ ಹೊಸ ಹೊಸ ಟ್ಯಾಕ್ಸ್ಗಳು ಹೊಸ ಹೊಸ ರೂಪದಲ್ಲಿ ಇವತ್ತು ಹಾಲಿನ ಪ್ರೈಸ್ ರೈಸ್ ಮಾಡಿದ್ದಾರೆ. ಮತ್ತೆ ಯಾವುದೇ ನೀವು ನೋಂದಣಿ ಮಾಡಕ್ ಹೋದ್ರೆ ನೋಂದಣಿ ಶುಲ್ಕ ಹೆಚ್ಚಾಗಿದೆ, ಆರ್ ಟಿ ಒ ಶುಲ್ಕ ಹೆಚ್ಚಾಗಿದೆ, ಅದೇ ರೀತಿಯಲ್ಲಿ ನೀವು ಅಬಕಾರಿ ಶುಲ್ಕ ಹೆಚ್ಚಾಗಿದೆ. ಇಡೀ ರಾಜ್ಯದ ಜನ ತತ್ತರಿಸಿ ಹೋಗಿದ್ದಾರೆ. ಇವತ್ತು ಇಡೀ ರಾಜ್ಯದ ಜನಕ್ಕೆ ಹೊಸ ಹೊಸ ಟ್ಯಾಕ್ಸ್ಗಳ ಮೂಲಕ ಇದೇ ಕರ್ನಾಟಕ ಸರ್ಕಾರ ಹೊಸ ಟ್ಯಾಕ್ಸ್ ಗಳು ಹಾಕ್ತಾ ಇದೀವಿ ಅಂತ ಹೇಳಿದಕ್ಕೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ನಾನೇನ್ ಕಮ್ಮಿ ಇಲ್ಲ, ಬೆಂಗಳೂರಿಗೂ ಹೊಸ ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳಿ ಇವತ್ತು ರಸ್ತೆಯಲ್ಲಿ ನೀವು ನಿಲ್ಸಿರೋ ಕಾರಿಗೆ ಹೊಸ ಟ್ಯಾಕ್ಸ್ ಹಾಕಿದ್ದಾರೆ. ಅದೇ ರೀತಿಯಲ್ಲಿ ಇದು ಡಿ ಕೆ she tax. ಈ ಡಿ ಕೆ ಕೆ ಟ್ಯಾಕ್ಸ್ ಅಂದ್ರೆ ನಿಜವಾಗ್ಲೂ ಬೆಳಿಗ್ಗೆ ನಾವು ಏನು ನೀರಲ್ಲಿ ಚೊಂಬಲ್ಲಿ ನೀರ್ ತಗೊಂಡು ಹೋಗ್ತೀವಲ್ಲ, ಆ ಚೊಂಬು ನೀರಿಗೂ ಟ್ಯಾಕ್ಸ್ ಇವತ್ತು. ಅದೇ ರೀತಿಯಲ್ಲಿ ನಿಮ್ ಮನೆ ಮುಂದೆ ಇವತ್ತು ಕಾರ್ ಪಾರ್ಕ್ ಮಾಡಿದ್ರೆ ಅದಕ್ಕೂ ಹೊಸ ಟ್ಯಾಕ್ಸ್, ನಿಮ್ ಮನೆಯಿಂದ ಕಸ ತೆಗೆಯೋದಕ್ಕೂ ಡಿ ಕೆ she ಅವರು ಹೊಸ ಟ್ಯಾಕ್ಸ್ ಹಾಕ್ತಾ ಇದಾರೆ. ಇವತ್ತು ಬೆಂಗಳೂರಿನ ನಾಗರಿಕರು ಸ್ವಂತ ಮನೆಯಲ್ಲಿದ್ರು ಸಹ ನೀವು ಬಾಡಿಗೆದಾರರಾಗಿದ್ದೀರಾ. ಬಿಬಿಎಂಪಿಗೆ ಟ್ಯಾಕ್ಸ್ ಕಟ್ಟಬೇಕು, ಡಿ ಕೆ ಶಿವಕುಮಾರ್ ಅವರಿಗೆ ಟ್ಯಾಕ್ಸ್ ಕಟ್ಟಬೇಕು, ಕರ್ನಾಟಕ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಇವತ್ತು ಜನಸಾಮಾನ್ಯರ ಜೀವನ ಈ ಟ್ಯಾಕ್ಸ್ ಗಳನ್ನ ಕಟ್ಟಿ ತುಂಬಾ ಅಧೋಗತಿಗೆ ಹೋಗ್ತಾ ಇದೆ. ಜನರು ಇವತ್ತು ಮನೆಯನ್ನು ನಿರ್ವಹಣೆ ಮಾಡಕ್ ಆಗದಲ್ಲೇ ಸಾವಿಗೆ ಶರಣಾಗ್ತಿದ್ದಾರೆ ಮತ್ತು ಬೇರೆ ಬೇರೆ ಯಾವ್ದಾವ್ದೋ ಕೆಟ್ಟ ಕೆಟ್ಟ ಯೋಚನೆಗಳಿಗೆ ಶರಣಾಗ್ತಿದ್ದಾರೆ. ಅದರಿಂದ ನಾವು ಹೇಳ್ತಾ ಇದೀವಿ, ಇವತ್ತು ಆಮ್ ಆದ್ಮಿ ಪಾರ್ಟಿ ಜನಸಾಮಾನ್ಯರ ಜೊತೆ ಇದೀವಿ, ನಿಮ್ ಜೊತೆ ನಾವು ಸೇರ್ಕೊಂತೀವಿ. ಈ ರೀತಿ ಟ್ಯಾಕ್ಸ್ ಗಳು ಹಾಕಿದ್ರೆ ನಾವು ನಿಮ್ ಜೊತೆ ಮುಂದೆ ಬಂದು ನಿಮಗೋಸ್ಕರ ಹೋರಾಟ ಮಾಡ್ತೀವಿ. ಇವತ್ತು ಈ ಹೋರಾಟ ಅಭಿಯಾನನ ಪ್ರಾರಂಭ ಮಾಡಿದೀವಿ. ರಾಜ್ಯಾದ್ಯಂತ ಇದನ್ನ ನಾವು ಉನ್ನತ ದೊಡ್ಡ ದರ್ಜೆಗೇರಿಸಿ ಈಗ ಸರ್ಕಾರಗಳಿಗೆ ಅರಿವು ಮೂಡಿಸ್ತಿದೀವಿ ಅಂತ ಹೇಳಿ ಈಗ ನಾವು ಕೇಳ್ಕೊಂತಿದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಆ ಏನು ಕಾರ್ಯಕಾರಿ ಅಧ್ಯಕ್ಷರಾಗಿದ್ದಾರೆ ನಮ್ಮ ಸೀತಾರಾಮ್ ಗುಂಡಪ್ಪನವರು ಇದ್ದಾರೆ. ಅದೇ ಸ್ಥಿತಿಯಲ್ಲಿ ನಮ್ಮ ಶಾಂತಿನಗರ ಅಧ್ಯಕ್ಷರಾಗಿರುವಂತ ಶಿವಕುಮಾರ್ ನಾಯ್ಡು, ಬೆಂಗಳೂರಿನ ಮಹಿಳಾ ಅಧ್ಯಕ್ಷರಾಗಿರುವಂತ ವೀಣಾ ಸರ ಅವರಿದ್ದಾರೆ, ಅಣ್ಣ ನಾಯಕ್ ಅವರಿದ್ದಾರೆ, ಮತ್ತು ನಮ್ಮ ಸೆಕ್ರೆಟರಿಗಳಾಗಿರುವಂತ ಆ ಶಶಿಧರ್ ಆರಾಧ್ಯ ಅವರಿದ್ದಾರೆ, ಆ ಇಕ್ಬಾಲ್ ಸಾಹೇಬ್ರಿದ್ದಾರೆ, ಆ ಮತ್ತು ನವೀನ್ ನವೀನ್ ಇದ್ದಾರೆ, ದೇವರಸಮ ಇದ್ದಾರೆ. ನಾನು ಬೆಂಗಳೂರು ಮಾಧ್ಯಮ ಸಂಚಾಲಕ ಅನಿಲ್ ನಾಚಪ್ಪ ಇದ್ದೀನಿ. ಜಯನಗರದ ಅಧ್ಯಕ್ಷರಾಗಿರುವಂತ ಆ ಸರ್ವಣ ಅವರಿದ್ದಾರೆ ಮತ್ತು ಎಲ್ಲ ನಮ್ಮ ಆಮ್ ಆದ್ಮಿ ಪಕ್ಷದ ಪುಟ್ಟಣ್ಣ ಅವರಿದ್ದಾರೆ. ಆ ಇದೇ ರೀತಿ ಆಮ್ ಆದ್ಮಿ ಪಕ್ಷದ ಎಲ್ಲಾ ಕಾರ್ಯಕರ್ತರು ನಮ್ಮ ಜೊತೆ ಭಾಗವಹಿಸ್ತಿದ್ದಾರೆ. ಆಹಾ ಆ ವಾರ್ಡಿನ ಸದಸ್ಯರು ಆ ವಾರ್ಡಲ್ಲಿ ಇರ್ತಾರೆ, ಅವ್ರ ಜೊತೆ ನಾವು ಸೇರ್ಕೊಂಡು ಈ ಅಭಿಯಾನವನ್ನು ಮುಂದುವರಿಸ್ತಿದ್ದೀವಿ. ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು.